ನೋಡಪ್ಪ ಕುಮಾರಸ್ವಾಮಿ ಯಾವಾಗಲೂ ಕೂಡ ನಮ್ಮನ್ನ ಸರ್ವನಾಶ ಮಾಡೋಕ್ಕೇ ಅವ್ರದ್ದು ಪ್ರತಿಯೊಂದು ದಿನವೂ ಅವ್ರ ರಾಜಕಾರಣ ಮಲಗಿದ್ದು ಎದ್ದಬೇಕಾದ್ರೆ ನಾವು ಒಳ್ಳೇದು ಮಾಡಿದ್ರು ಅವ್ರು ಬರೀ ಇದನ್ನು ಸರ್ವನಾಶ ಮಾಡದೇ ಅವರು ಬೈಸ್ಕೊಂಡು ಬಂದಿದ್ದಾರೆ ನಮಗೆಲ್ಲ ಗೊತ್ತಿದೆ ಅವ್ರದ್ದು ನಡೆ ಹೆಜ್ಜೆ ಭಾವನೆ ಚಿಂತನೆ ಆಚಾರ ವಿಚಾರ ಎಲ್ಲ ಕೂಡ ನಮಗೆ ಅರಿವಿದೆ ಅರ್ಥ ಆಯಿತಾ ನಾವೇನು ರಾಮನಗರ ಟಚ್ ಟಚ್ ಮಾಡ್ತಾಯಿಲ್ಲ ಇವರು ಬಂದು ರಾಮನಗರಕ್ಕೆ ಇವರು ಬಂದು ರಾಮನಗರಕ್ಕೆ ಅಕ್ರಮ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ ರಾಜಕೀಯವಾಗಿ ಅದಕ್ಕೆ ಅವಕಾಶ ಇದೆ ಇದು ನಮ್ಮ ಜಿಲ್ಲೆ ರಾಮನಗರ ತಾಲೂಕವರು ನಮ್ಮವರು ಚನ್ನಪಟ್ಟಣವರು ನಮ್ಮವರು ಕನಕಪುರದವರು ನಮ್ಮವರು ಮಾಗಡಿಯವರು ನಮ್ಮವರು ನಮ್ಮದು ಬೆಂಗಳೂರು ರಾಮನಗರ ಅಲ್ಲ ನಮ್ಮದು ಬೆಂಗಳೂರು ಈ ಬೆಂಗಳೂರು ಕೆಂಗಲ್ ಹನುಮಂತ ಯಾಕೆ ಕಟ್ಟಿದಾಗ ಈ ವಿಧಾನಸೌಧ ಕಟ್ಟಿದ್ದು ಬೆಂಗಳೂರಿನಲ್ಲಿ ರಾಮಕೃಷ್ಣ ಅಂಗಡಿ ಬಂದು ನಿಂತಿದ್ದು ಬೆಂಗಳೂರಲ್ಲಿ ದೇವೇಗೌಡರು ಬಂದಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ ಕುಮಾರಸ್ವಾಮಿ ಬಂದು ನಿಂತಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ ಅರ್ಥ ಆಯಿತಾ ಅವತ್ತು ನಾವು ಸಲಹೆ ಕೊಟ್ಟಿದ್ದು ಹೆಸರು ಇಟ್ಕೊಂಡು ತಪ್ಪು ನಾನು ಅವ್ರದ್ದು ವಿಚಾರಕ್ಕೆ ನಾನೇನು ತಪ್ಪಲ್ಲ ಇವತ್ತು ಬೆಂಗಳೂರು ವಿಶ್ವಮಟ್ಟದ್ದು ಆ ಹೆಸರನ್ನು ಯಾಕೆ ನಾವು ಇಟ್ಟು ಹಾಳು ಮಾಡ್ಕೋಬೇಕು ನಮ್ಮ ಪೂರ್ವಜರು ಇಟ್ಟಂಥ ಹೆಸರನ್ನ ನಮಗೆ ಬೆಂಗಳೂರು ಜಿಲ್ಲೆನ ನಾವೇ ಹಾಳು ಮಾಡ್ಕೊಳ್ಬೇಕು ರಾಮನಗರ ಜಿಲ್ಲೆಯೇ ಹೆಡ್ ಕ್ವಾರ್ಟರ್ಸ್ ಅಲ್ಲೇ ಇರ್ತದೆ ಅರ್ಥ ಆಯ್ತಾ ನಮ್ಮ ಜನಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡಬೇಕು ಹೊಸ ಆಲೋಚನೆ ಒಳ್ಳೆ ವಿಚಾರಗಳು ಅಭಿವೃದ್ಧಿ ಇವೆಲ್ಲ ಕೂಡ ನಾವು ಮುಂದಿನ ಜನ್ರೇಷನ್ ಬಗ್ಗೆ ನಾವು ಆಲೋಚನೆ ಮಾಡ್ತಾಯಿದ್ದೀವಿ